ತಲಪಾಡಿ ತುಮಿನಾಡು ರಾಷ್ಟ್ರೀಯ ಹೆದ್ದಾರಿ ಸರ್ವಿಸ್ ರಸ್ತೆಯಲ್ಲಿ ಗಬ್ಬೆದ್ದು ನಾರುತ್ತಿರುವ ತ್ಯಾಜ್ಯ ರಾಶಿ, ನಾಗರಿಕರಲ್ಲಿ ಆಕ್ರೋಶ, ಸಾಂಕ್ರಾಮಿಕ ರೋಗದ ಭೀತಿ. ನೂತನವಾಗಿ ಕಾಮಗಾರಿ ಪೂರ್ಣಗೊಂಡಿರುವ ರಾಷ್ಟ್ರೀಯ ಹೆದ್ದಾರಿ ಷಟ್ಪಥಿ ರಸ್ತೆಯು ತಲಪಾಡಿಯಿಂದ ತುಮಿನಾಡು ತನಕದ ಸರ್ವಿಸ್ ರಸ್ತೆಯು ದುರ್ಗಂಧ ಬೀರುತ್ತಿದೆ. ರಸ್ತೆಯ ಎರಡು ಬದಿಗಳಲ್ಲಿ ತ್ಯಾಜ್ಯಗಳು ತುಂಬಿದ್ದು, ದುರ್ಗಂಧದಿಂದಾಗಿ ಜನರು ಮೂಗು ಮುಚ್ಚಿಕೊಳ್ಳುವ ಪರಿಸ್ಥಿತಿಗೆ ತಲುಪಿದೆ. ಪ್ರತಿದಿನ ಈ ದಾರಿಯಾಗಿ ಶಾಲಾ ವಿದ್ಯಾರ್ಥಿಗಳು, ನೂರಾರು ವಾಹನಗಳು ಹಾಗೂ ಕಾಲ್ನಡೆ ಯಾತ್ರಿಕರು ಸಂಚಾರ ಮಾಡುತ್ತಿದ್ದು, ರಸ್ತೆಯ ಬದಿಗಳಲ್ಲಿ ಶೇಖರಣೆಯಾಗಿರುವ ಅಪಾಯಕಾರಿ ತ್ಯಾಜ್ಯದಿಂದ ತೀವ್ರ ಪರಿಸರ ಮಾಲಿನ್ಯ ಉಂಟಾಗಿದೆ. ಪ್ಲಾಸ್ಟಿಕ್ ವಸ್ತುಗಳು, ಆಹಾರದ ಅವಶಿಷ್ಟಗಳು, ಹಾಳಾದ ವಸ್ತುಗಳು ಹಾಗೂ ನೈರ್ಮಲ್ಯ ಸಂಬಂಧಿ ತ್ಯಾಜ್ಯಗಳು ಸೇರಿಕೊಂಡು ಪರಿಸರಕ್ಕೆ ತೀವ್ರ ಹಾನಿಯಾಗುತ್ತಿದೆ. ಇದರಿಂದ ಡೆಂಗ್ಯೂ, ಚಿಕನ್ಗೂನ್ಯಾ, ಮಲೇರಿಯಾದಂತಹ ಸಾಂಕ್ರಾಮಿಕ ರೋಗಗಳ ಭೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಸ್ಥಳೀಯ ನಿವಾಸಿಗಳು ಮತ್ತು ವ್ಯಾಪಾರಸ್ಥರು ಈ ಪರಿಸ್ಥಿತಿಯಿಂದ ಬೇಸತ್ತು ಮೌನ ಪ್ರತಿಭಟನೆಯತ್ತ ಮುಖ ಹಾಕಿದ್ದಾರೆ. ಪಂಚಾಯತ್ ಹಾಗೂ ಸ್ಥಳೀಯ ಆಡಳಿತ ಅಧಿಕೃತರ ಈ ನಿರ್ಲಕ್ಷ್ಯ ನಾಗರಿಕರಲ್ಲಿ ಆಕ್ರೋಶದ ಕಿಡಿಯನ್ನ ಹುಟ್ಟಿಸಿದೆ. ಮನೆ ಮುಂದೆ ತ್ಯಾಜ್ಯವನ್ನು ಒಮ್ಮೆ ಎಸೆದರೂ ದಂಡ ವಿಧಿಸುವ ಅಧಿಕಾರಿಗಳು ಸಾರ್ವಜನಿಕ ರಸ್ತೆಯಲ್ಲಿ ತ್ಯಾಜ್ಯ ಪತ್ತೆಯಾದರೂ ಕಣ್ಣು ಮುಚ್ಚಿ ಜಾಣ ಕುರುಡರಾಗಿರುವುದು ಬೇಸರದ ವಿಷಯ ಎಂದು ಸ್ಥಳೀಯರಾದ ಯುಕೆ ಸೈಫುಲ್ಲಾ ತಂಗಲ್, ಆಟೋ ಚಾಲಕರಾದ ದೇವದಾಸ್ ಹಾಗೂ ರವಿ ಶೆಟ್ಟಿಯವರು ಮಾಧ್ಯಮಗಳ ಮುಂದೆ ತಮ್ಮ ಆಕ್ರೋಶ ಹಾಗೂ ಅಳಲನ್ನ ವ್ಯಕ್ತಪಡಿಸಿದ್ದಾರೆ.
കേരളം തുടങ്ങുന്നത് ഈ തലപ്പാടിയിൽ നിന്നാണ്. കേരളത്തിലെ ഒന്നാമത്തെ പഞ്ചായത്തായ മഞ്ചേശ്വരം പഞ്ചായത്തിലെ ഒരു പ്രദേശത്താണ് ഞാൻ നിൽക്കുന്നത്, നാഷണൽ ഹൈവേയുടെ ഭാഗത്ത്. ഇവിടെ നമുക്ക് കാണാൻ സാധിക്കും, വളരെയധികം മാലിന്യങ്ങൾ കൂമ്പാരമായി ഇവിടെ ഇട്ടിരിക്കുകയാണ്. ഇതിൻ്റെ പൂർണ്ണമായ ഉത്തരവാദിത്വം ഇവിടെ ഭരിക്കുന്ന പഞ്ചായത്ത് ബോർഡിനാണ് എന്നുള്ളതിൽ യാതൊരു സംശയവുമില്ല. ശുചിത്വ മിഷൻ എന്ന് പറയുന്ന സർക്കാരിൻ്റെ മിഷൻ അമ്പേ പരാജയമാണ്. അത് പഞ്ചായത്ത് തലത്തിൽ, വാർഡ് തലത്തിൽ ഇംപ്ലിമെൻറ്റ് ചെയ്യുന്നതിൽ പറ്റിയ ഏറ്റവും വലിയ പാളിച്ചയാണ് നമുക്കിവിടെ കണ്ടുകൊണ്ടിരിക്കുന്നത്. ഇതിനെതിരെ ജനങ്ങൾ നിരന്തരമായി പഞ്ചായത്തിൽ പരാതിപ്പെട്ടിട്ടും ഇതിൻ്റെ കാര്യങ്ങളൊക്കെ പറഞ്ഞ് ജനങ്ങൾ പരാതി പലതവണ പറഞ്ഞിട്ടും ഒരു നടപടിയും ഇതിനെതിരെ ഉണ്ടാകുന്നില്ല എന്നുള്ളതിൽ ഏറ്റവും ഖേദകരമായ ഒരു സംഭവമാണ്. ഇവിടെ ജൈവ മാലിന്യവും അജൈവ മാലിന്യവുമുണ്ട്. ജൈവ മാലിന്യത്തെ അജൈവ മാലിന്യമായ പ്ലാസ്റ്റിക് കവറിലിട്ട് ഇവിടെ എറിയുന്ന ഒരു വിരോധാഭാസമാണ് ഇവിടെ കാണാൻ സാധിക്കുന്നത്. ജൈവ മാലിന്യമെല്ലാം അവരവരുടെ വീട്ടിൽ തന്നെ അത് പിന്നെ നിർമ്മാർജ്ജനം ചെയ്യാനുള്ള എല്ലാ സൗകര്യങ്ങളും ഉള്ള ഇരിക്കെ അതിനെ അജൈവ മാലിന്യമായ പ്ലാസ്റ്റിക്കിനകത്തിട്ട് ഇവിടെ വലിച്ചെറിയുന്നത്, ഇതിന് ഏറ്റവും വലിയ ഉത്തരവാദിത്തം പഞ്ചായത്താണ് എന്നുള്ളതിൽ യാതൊരു സംശയവുമില്ല. ഇതിനെതിരെ നടപടിയെടുക്കാം, ഇതിനെതിരെ പുതിയ സംവിധാനം കൊണ്ടുവരാം. ഒന്നും ചെയ്യാൻ പറ്റിയില്ല എന്നുള്ളതിൽ യാതൊരു സംശയവുമില്ല.
ನಮ್ಮ ಕೇರಳ ಕರ್ನಾಟಕ ಗಡಿ ಪ್ರದೇಶವಾದಂತಹ ಕರ್ನಾಟಕದಿಂದ ಕೇರಳಕ್ಕೆ ಕಾಲಿಟ್ಟಾಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಳಗೊಂಡಂಥ 6 ರಸ್ತೆಗಳನ್ನು ನಮ್ಮ ಕೇರಳಕ್ಕೆ ಕೊಟ್ಟಂಥ ಕೊಡುಗೆಗಳು. ಅದೇ ರೀತಿ ಕರ್ನಾಟಕದಿಂದ ಕೇರಳಕ್ಕೆ ಕಾಲಿಟ್ಟಾಗ ಇದು ಸರ್ವಿಸ್ ರಸ್ತೆ. ಸರ್ವಿಸ್ ರಸ್ತೆಯಲ್ಲಿ ಎಲ್ಲ ವೇಸ್ಟನ್ನು ಎಸೆದು ಇಲ್ಲಿ ಬೀದಿ ನಾಯಿಗಳ ಹಾವಳಿ, ನಡೆದುಕೊಂಡು ಹೋಗುವಂಥ ಪರಿಸ್ಥಿತಿ ಇಲ್ಲ, ವಾಹನಗಳು ಓಡಾಟಕ್ಕೆ ಪರದಾಡುವಂಥ ಪರಿಸ್ಥಿತಿ ಇದೆ. ಅದೇ ರೀತಿ ಮೂಗು ಮುಚ್ಚಿಕೊಂಡು ಹೋಗುವಂಥ ಪರಿಸ್ಥಿತಿ ಇವತ್ತು ಇಲ್ಲಿ ಕಾಣುತ್ತಾ ಇದೆ. ಪಂಚಾಯತಿನ ಅಧಿಕಾರಿಗಳಾಗಲಿ ಯಾವುದೇ ಅಧಿಕಾರಿಗಳು ಈ ಕಡೆ ಗಮನ ಹರಿಸದೆ ಸುಮಾರು 6 ತಿಂಗಳಿಂದ ಮೇಲ್ಪಟ್ಟು ಇಲ್ಲಿ ಈ ವೇಸ್ಟೇಜ್ ಕಾಣುತ್ತಾ ಇದೆ. ಇದಕ್ಕೆ ಸೂಕ್ತವಾದಂಥ ಕ್ರಮ ಕೈಗೊಳ್ಳಬೇಕೆನ್ನುವಂಥ ಒಂದು ಅದೇ ರೀತಿ ಇಲ್ಲಿ ರಸ್ತೆಯಲ್ಲಿ CC camera ಕೂಡ ಇದೆ. ಅದನ್ನು ಕೂಡ ನೀವು ಅದನ್ನು ಉಪಯೋಗಿಸಿ ಆ ಅಂಥವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆನ್ನುವಂಥ ನಮ್ಮದೊಂದು ವಿನಂತಿ.
ಕೇರಳ ಕರ್ನಾಟಕ ಗಡಿ ಪ್ರದೇಶವಾದಂಥ ತುಮಿನಾಡು ಎಂಬ ಸ್ಥಳ ಇದು. ಇದು ಸರ್ವಿಸ್ ರೋಡು. ಈ ಹೊಸದಾಗಿ ನಿರ್ಮಾಣವಂಥ ಈ ಹೈವೇಯಲ್ಲಿ ಸರ್ವಿಸ್ ರೋಡ್ನಲ್ಲಿ ನಾನಿದ್ದೇನೆ. ಇಲ್ಲಿ ಸಾಧಾರಣ ಕೆಲವು ತಿಂಗಳುಗಳಿಂದ ಈ ಕಸವನ್ನು ರೋಡ್ ಸೈಡಲ್ಲೇ ಬಿಸಾಡಿ ಹೋಗ್ತಾ ಇದ್ದಾರೆ. ಇದರ ಬಗ್ಗೆ ಯಾರು ಒಂದು ಮುಂಜಾಗ್ರತಾ ಕ್ರಮ ಆಗಲಿ ಯಾವುದೋ ಒಂದು ತೆಗಿಲಿಕ್ಕೆ ಇಷ್ಟರವರೆಗೆ ಬರಲಿಲ್ಲ. ಹಾಗೂ ಆರೋಗ್ಯ ಇಲಾಖೆಯವರು ಸಹ ಇದನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಹಾಕುವವರ ವಿರುದ್ಧ ಕ್ರಮ ಜರುಗಿಸಬೇಕು. ಮತ್ತು ಇಲ್ಲಿ ಕ್ಯಾಮರಾ ಇಲ್ಲ ಅಂತ ಡೌಟ್, ಆ ಕ್ಯಾಮರಾವನ್ನು ಕೂಡಲೇ ಒಳಪಡಿಸಿ ಈ ಯಾರು ಇಲ್ಲಿ ವೇಸ್ಟೇಜ್ ಹಾಕ್ತಾರೋ ಅವರಿಗೆ ಅತ್ಯಧಿಕವಾದಂಥ ಫೈನನ್ನು ಹಾಕಿ ಆ ಗಾಡಿ ಆದರೆ ಗಾಡಿಯನ್ನು ಸೀಸ್ ಮಾಡಬೇಕು. ಮತ್ತು ನಡ್ಕೊಂಡು ಹೋಗುವವರಿಗೆ ಮತ್ತು ಬರುವವರಿಗೆ ಇಲ್ಲಿ ಒಳ್ಳೆಯ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿಕೊಡಬೇಕು. ಇನ್ನು ಮುಂದೆ ಯಾರಾದರೂ ಇಲ್ಲಿ ಕಸವನ್ನು ಯಾರಾದರೂ ಬಿಸಾಡುತ್ತಿದ್ದರೆ ಅವರ ಮೇಲೆ ಕ್ರಮವನ್ನು ಜರುಗಿಸಬೇಕಂತ ಹೇಳಿಕೊಂಡು ಇಲ್ಲಿ ಈ ಸ್ವಚ್ಛತಾ ಕಾರ್ಯಕ್ರಮ ಮೊದಲಾದ ಭಾಗವಹಿಸಬೇಕು. ಈಗ ಸ್ವಾತಂತ್ರ್ಯ 15ನೇ ತಾರೀಕು ಸ್ವಾತಂತ್ರ್ಯ ಆಚರಣೆ ಇದೆ. ಗಾಂಧಿ ಮಾಡಿದಂಥ ಕ್ಲೀನ್ ರಾಜ್ಯ, ಕ್ಲೀನ್ ಸ್ವರಾಜ್ಯ ಅಂತೇಳಿ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಕ್ಲೀನ್ ಮಾಡಿ ಇದರ ಬಗ್ಗೆ ಪಂಚಾಯತ್ ಮತ್ತು ಬ್ಲಾಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗೌರ್ಮೆಂಟ್ ಇದು ಎರಡು ಒಟ್ಟಿ ಎಲ್ಲರೂ ಸೇರಿಕೊಂಡು ಈ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿ ಹಾಕಿದಂಥ ವೇಸ್ಟೇಜ್ ಇದರಲ್ಲಿ ನಾಯಿ ಸತ್ತದ್ದಿದೆ, ಬೆಕ್ಕು ಸತ್ತದ್ದಿದೆ, ಮತ್ತು ಇನ್ನು ಕೆಲವು ಪ್ರಾಣಿಗಳು ಸತ್ತಂಥ ಶವವನ್ನು ಸಹ ಇಲ್ಲಿ ಹಾಕ್ತಾ ಇದ್ದಾರೆ. ಆದ್ದರಿಂದ ಕೂಡಲೇ ಅದನ್ನು ಅಧಿಕಾರಿಗಳು ಕೂಡಲೇ ಮುಂಜಾಗ್ರತಾ ಕ್ರಮವಾಗಿ ತೆಗೆದುಕೊಂಡು ಇದರಲ್ಲಿ ಒಂದು ವಾರದ ಒಳಗೆ ಇದನ್ನು ಕ್ಲೀನ್ ಮಾಡಿ ಮತ್ತು ಇನ್ನು ಮುಂದೆ ಬಿಸಾಡದಾಗಿ ಅವರ ಮೇಲೆ ಕ್ರಮಗೊಳ್ಳಬೇಕು ಅಂತೇಳಿ ಹೇಳ್ತಾ ಇದ್ದೇನೆ.
ಹೆದ್ದಾರಿ ಕಾಮಗಾರಿ ತುಂಬ ವೆಚ್ಚದಲ್ಲಿ ಹಾಗೂ ಉನ್ನತ ಗುಣಮಟ್ಟದಲ್ಲಿ ನಿರ್ವಹಿಸಲ್ಪಟ್ಟರೂ ಸರ್ವಿಸ್ ರಸ್ತೆಯ ನಿರ್ವಹಣೆಗೆ ಉಂಟಾಗಿರುವ ಈ ಬೇಜವಾಬ್ದಾರಿತನ ತನ್ನ ಪ್ರಾಜೆಕ್ಟಿನ ಗೌರವಕ್ಕೆ ಕಳಂಕ ತಂದಿದೆ ಎಂದು ಸಾರ್ವಜನಿಕರು ಸಾರ್ವತ್ರಿಕವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಪ್ರದೇಶವನ್ನು ಸ್ವಚ್ಛಗೊಳಿಸಲು ಸ್ಥಳೀಯಾಡಳಿತ ಅಧಿಕೃತರು ತಕ್ಷಣ ಕ್ರಮ ಕೈಗೊಳ್ಳಬೇಕು. ತ್ಯಾಜ್ಯ ಬಿಸಾಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ನಿಯಮಿತವಾಗಿ ಕಸ ವಿಲೇವಾರಿ ವ್ಯವಸ್ಥೆ ಜಾರಿಗೆ ಬರಬೇಕು. ಇಲ್ಲದಿದ್ದಲ್ಲಿ ಸಾರ್ವಜನಿಕ ಹೋರಾಟ ಅನಿವಾರ್ಯವಾಗಲಿದೆ ಎಂಬ ಎಚ್ಚರಿಕೆಯನ್ನು ನಾಗರಿಕರು ನೀಡಿದ್ದಾರೆ.